ಸಿನಿಮಾ ಮಂದಿಗೆ ಎಂತೆಂತ ಕತೆ ಹೊಳೆಯುತ್ತೆ ಅಂತ ಹೇಳೋಕ್ಕಾಗೋಲ್ಲ ನೋಡಿ. ಈಗೊಂದು ಬಾಲಿವುಡ್ನಲ್ಲಿ ಹೊಸ ಸಿನಿಮಾ ಬರ್ತಾ ಇದೆ. ಅದರ ಹೆಸರು ವಿಕ್ಕಿ ವಿದ್ಯಾ ಕಾವೋ ವಾಲಾ ವಿಡಿಯೋ ಅಂತ. ಈ ಸಿನಿಮಾದಲ್ಲಿ ಫಸ್ಟ್ ನೈಟ್ ಸಿಡಿ ಕಳೆದುಕೊಂಡ ಗೃಹಿಣಿಯ ಪಾತ್ರದಲ್ಲಿ ತೃಪ್ತಿ ದಿಮ್ರಿ ಕಾಣಿಸಿಕೊಂಡಿದ್ದಾರೆ. ರಾಜ್ಕುಮಾರ್ ರಾವ್ ಅವರದು ನಾಯಕನ ಪಾತ್ರ. ಈ ಸಿನಿಮಾದ ಇನ್ನೊಂದು ವಿಶೇಷ ಏನಂದ್ರೆ ಮಲ್ಲಿಕಾ ಶೆರಾವತ್ ಸ್ಪೆಷಲ್ ರೋಲ್ ನಲ್ಲಿ ನಟಿಸಿದ್ದಾರೆ. ಈ ಸಿನಿಮಾದ ಟ್ರೇಲರ್ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸದ್ದು ಮಾಡ್ತಾ ಇದೆ. ಮೊದಲ ರಾತ್ರಿಯಲ್ಲಿ ತಮ್ಮ ಖಾಸಗಿ ವಿಡಿಯೋ ಮಾಡಿಕೊಂಡು ಪೇಚಿಗೆ ಸಿಲುಕಿದ ಗಂಡ ಹೆಂಡತಿಯ ಕತೆ ಈ ಸಿನಿಮಾದಲ್ಲಿದೆ. ಮನೆಗೆ ಬಂದ ಕಳ್ಳರು ಸಿಡಿ ಪ್ಲೇಯರ್ ಕದೀತಾರೆ. ಅದರೊಳಗಿದ್ದ ಸಿಡಿ ಕೂಡ ಕಳ್ಳತನ ಆಗತ್ತೆ. ನಂತರ ಕಳ್ಳರು ಈ ದಂಪತಿಗೆ ಫೋನ್ ಮಾಡಿ ಎರಡು ಲಕ್ಷ ಕೊಡಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಆ ದಂಪತಿ ನಂತರ ಏನೆಲ್ಲ ಅನುಭವಿಸ್ತಾರೆ, ಬ್ಲ್ಯಾಕ್ ಮೇಲ್ ನಿಂದ ಹೊರಗೆ ಬರ್ತಾರಾ, ಸಿಡಿ ಸಿಗತ್ತಾ, ಏನೆಲ್ಲ ಸರ್ಕಸ್ ನಡೆಯುತ್ತೆ ಅನ್ನೋದೇ ವಿಕ್ಕಿ ವಿದ್ಯಾ ಕಾ ವೋ ವಾಲಾ ವಿಡಿಯೋ ಈ ಸಿನಿಮಾದ ಮುಂದಿನ ಕತೆ. ಮೊದಲ ಬಾರಿಗೆ ರಾಜ್ಕುಮಾರ್ ರಾವ್ಗೆ ಜೋಡಿಯಾಗಿ ತೃಪ್ತಿ ದಿಮ್ರಿ ನಟಿಸಿದ್ದಾರೆ. ಅನಿಮಲ್ ಸಿನಿಮಾದಲ್ಲಿ ಬೋಲ್ಡ್ ಪಾತ್ರದ ಮೂಲಕ ಮನಸೆಳೆದಿದ್ದ ತೃಪ್ತಿ ದಿಮ್ರಿ ಅವರು ಹೊಸ ಸಿನಿಮಾದಲ್ಲಿ ಹೇಗೆ ಆಕ್ಟ್ ಮಾಡಿದ್ದಾರೆ ಅನ್ನೋ ಕುತೂಹಲ ವೀಕ್ಷಕರಲ್ಲಿದೆ.